ಓಕೆ.
ಇದು ದೇವ್ರಗುಡ್ರಿಗೆ ಸೀಮಿತ ಆಗಿರ್ತಕ್ಕಂಥದ್ದು.
ಈ ದಮ್ಡಿ.
ಇದ್ದಂಬಡಿ, ಕಂಸಾಳೆ ಪದ ಇವೆಲ್ಲ ಆ, ದೀಕ್ಷೆ ಪಡ್ಕೊಂಡಿರ್ಬೇಕು ಸಾಲೂರ್ ಮಠದಲ್ಲಿ, ಬೆಟ್ಟದಲ್ಲಿ, ಮಾದೇಶ್ವರನ ಬೆಟ್ಟದಲ್ಲಿ.
ಹಾ ಓಕೆ. ಹ್ಮ್ ಹ್ಮ್
ನೀವು ದೇವ್ರಗುಡ್ರ ಅಂತ ಕೇಳಿದ್ರು ನಮ್ಮ ಗುರುಗಳು.
ಹ್ಮ್
ಅವಾಗ ಕಲಿಬೇಕು ಅಂತಕ್ಕಂಥ ಹುಚ್ಚು, ಆ ಅದೇ ಜ್ಞಾನದಲ್ಲಿದ್ದವ್ರು ನಾವು.
ಹ್ಮ್
ನಾವು ಸುಳ್ಳು ಹೇಳಿದ್ವಿ, ನಾವು ಮಾಡಿದ್ದು ತಪ್ಪು ಅವತ್ತು.
ಹಾ
ಆದ್ರೆ ಈ ಯಾದಿಗೆ ಬರ್ಬೇಕಾದ್ರೆ ನಾನು ಅವತ್ತು ಹೇಳಲೇಬೇಕಾಗಿತ್ತು, ಹೌದು ನಾವು ದೇವ್ರಗುಡ್ರು, ನಮಗ್ ಕಲ್ಸ್ಕೊಟ್ಬಿಡಿ ಅಂತ ಅಂತೇಳಿ ಆ ನಾವೇ ಅವತ್ತು ದೇವ್ರಗುಡ್ರು ಅಂತ ಸುಳ್ಳು ಹೇಳಿ ಸೇರ್ಕೊಂಡ್ವಿ ನಮ್ಮ ಗುರುಗಳನ್ನ.
ಹಾ ಓಕೆ.
ಅವಾಗ ಅವ್ರದ್ದೊಂದು ಚಿಕ್ಕ ಮನೆ ಸರ್ ನಮ್ಮ ಗುರುಗಳದು. ಪಾಪ ಹೇಳ್ಕೊಟ್ರು ಗಂಟೆ ಮಾದೇವಣ್ಣ ಅಂತ. ಇವತ್ತು ಅವ್ರ ಕೈ ಮುಗಿತೀನಿ, ನನ್ನ ಜಲ್ಮೇರ ಗಂಟೆ ಅವ್ರನ್ನ ನೆನ್ಕೊ ನೆನ್ಕೋತೀನಿ. ಒಂದು ಚಿಕ್ಕ ಮನೆ, ಆ ಮನೆಯಲ್ಲಿ ಬೆಳಿಗ್ಗೆ ಐದುವರೆ ಆರು ಗಂಟೆ ಕುಣಿಸ್ಕೊಂಡು ತಾಳೆ ಜ್ಞಾನ ಹೇಳ್ಕೊಟ್ರು ಸರ್.
ಬೆಳ್ ಬೆಳಗ್ಗೆ
ಆ ಬೆಳಿಗ್ಗೆ ಐದುವರೆಗೆಲ್ಲ ದೀಪಾಂಜಲಿ ನಗರದಿಂದ ಅವ್ರ ಮನೆ ಹತ್ರ ಹೋಯ್ತಾ ಇದ್ದೆ ನಾನು, ಹೇಳ್ಕೊಟ್ರು. ಆಮೇಲೆ ತಾಳೆಜ್ಞಾನ ಎಲ್ಲ ಕಲ್ತ್ಕೊಂಡ್ವಿ ನಾನು, ನನ್ನ ಸ್ನೇಹಿತ ಇನ್ನೊಬ್ಬ ಶ್ಯಾಮ ಅಂತ, ಇಬ್ರು ಕಲ್ತ್ಕೊಂಡ್ವಿ ತಾಳೆಜ್ಞಾನ ಎಲ್ಲ. ಆಗ ತಾಳೆಜ್ಞಾನ ಕಲ್ತ್ಕೊಂಡ್ಮೇಲೆ ನಾವು ದೇವ್ರ ಗುಡ್ರ ಅಲ್ಲ ಅನ್ನತಕ್ಕಂಥ ವಿಚಾರ ಅವ್ರಿಗೆ ಗೊತ್ತಾಗ್ಬಿಡ್ತು ಸರ್.
ಆಮೇಲೆ ಹಾ
ಆಮೇಲೆ ಗೊತ್ತಾಗೋಯ್ತು. ಅವಾಗ ನಮ್ಮ ಗುರುಗಳು, ನೀವು ಸುಳ್ಳು ಹೇಳಿ ನನ್ನ ಹತ್ರ ವಿದ್ಯೆ ಕಲ್ತಿದ್ದೀರಾ, ನೀವು ದೇವ್ರ ಗುಡ್ರ ಆಗಿದ್ರೆ ಮಾತ್ರ ಕಲಿಬೇಕಾಯ್ತು ಹಂಗೆ ಹಿಂಗೆ ಅಂತ ಅವಾಗ ಅಂದ್ರು. ಇನ್ನು ಹೆಂಗಾರು ಕಲ್ತಿದೀವಲ್ಲ ಅಂತೇಳಿ ನಮ್ಮ ತಂದೆ ತಾಯಿಗಳಿಗೆ ವಿಚಾರ ತಿಳಿಸಿ, ಆಗ ಮಾದೇಶ್ವರನ ಬೆಟ್ಟಕ್ಕೆ ಹೋಗಿ ನಾವು ನಮ್ಮ ಸ್ನೇಹಿತ ಇಬ್ರು ಅಲ್ಲಿ ದೀಕ್ಷೆ ತಗೊಂಡು ದೇವ್ರ ಗುಡ್ರಾದ್ವಿ.
ಓಕೆ. ಓ